ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಶಂಕರ್ನಾಗ್ ಸರ್ಕಲ್ ಇನ ಆಟದ ಮೈದಾನದಲ್ಲಿ ಬಂದಿದೀವಿ. ಇಲ್ಲಿ ಏನ್ ವಿಶೇಷ ಅಂತೀರಾ? ಇವತ್ತು ಸಂಕೇತಿ ಉತ್ಸವ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಸೇರ್ಕೊಂಡು ಉತ್ಸವ ಮಾಡ್ತಿದ್ದಾರೆ. ಅದೇ ಕಾರ್ಯಕ್ರಮಕ್ಕೆ ನಾವಿವತ್ತು ಬಂದಿದೀವಿ. ಇಲ್ಲಿ ಹಲವಾರು ಮಳಿಗೆಗಳಿವೆ, ಹಾಗೆ ಕಾರ್ಯಕ್ರಮಗಳು ನಡೀತಾ ಇದೆ. ಇದನ್ನ ನಾವು ನೋಡಿ ಎಂಜಾಯ್ ಮಾಡೋಣ. ಹಾಗೆ ಇಲ್ಲಿ ಏನೇನ್ ನಡೀತಿದೆ ಅಂತ ವಿಶೇಷ ವ್ಯಕ್ತಿಗಳನ್ನ ಕೇಳಿಸ್ಕೊಂಡು ಅವ್ರ ಹತ್ರ ಮಾತಾಡೋಣ ಬನ್ನಿ.
ಸಂಕೇತಿ ಉತ್ಸವಕ್ಕೆ ಸ್ವಾಗತ.
ವೀಕ್ಷಕರೇ, ನೀವಿವತ್ತು ಎಲ್ಲಿದ್ದೀರಾ ಅಂತ ಗೊತ್ತಾಗಿದೆ ಅಲ್ವಾ? ಈಗ ಆಲ್ರೆಡಿ ನಾವು ಸಂಕೇತಿ ಉತ್ಸವದಲ್ಲಿದ್ದೀವಿ. ಈ ಉತ್ಸವ ನಡೆಸ್ತಾ ಇರುವಂತಹ ಟ್ರಸ್ಟಿನ ಟ್ರೆಜರರ್ ಅವರು ಡಾಕ್ಟರ್ ಸ್ವರ್ಣ ಗೌರಿ ಅವರು ನಮ್ ಜೊತೆ ಇದ್ದಾರೆ. ಅವ್ರನ್ನ ಒಂದೆರಡು ನಿಮಿಷ ಮಾತಾಡ್ಸೋಣ ಬನ್ನಿ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಮ್ಯಾಮ್, ಈ ಉತ್ಸವ ನಾವು ಈಗ ಆಲ್ರೆಡಿ ಕವರ್ ಮಾಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ, ನಮ್ಗಂತೂ ತುಂಬಾ ಪರ್ಸನಲಿ ಖುಷಿ ಆಗಿದೆ. ನೀವು ಒಂದು ಮಹಿಳೆಯರೆಲ್ಲ ಸೇರ್ಕೊಂಡ್ ಮಾಡಿರುವಂತಹ ಟ್ರಸ್ಟ್, ಹಾಗೆ ಈ ಒಂದು ಉತ್ಸವ ಇದು ಏಳು ಅಂತ ಹಾಕಿದಿರ, ಇದು ಏಳನೇ ವರ್ಷ.
ಆ, ಅಂದ್ರೆ ಇದು ಏಳು ಅಂದ್ರೆ ನಾವು ಆಲ್ಟರ್ನೇಟ್ ಇಯರ್ ಮಾಡೋದು.
ಹಾ ಹಾ
ಆ ಹಾಗಾಗಿ ನಮ್ದು ಟ್ರಸ್ಟ್ ಅಂತ ಕನ್ವರ್ಟ್ ಆದ್ಮೇಲೆ ಏಳನೇದು. ಬಟ್ ನಾವಿದು ಟ್ವೆಂಟಿ ಫಸ್ಟ್ ಫನ್ ಫೇರ್ ಅಥವಾ ಉತ್ಸವ್.
ವಾವ್,
ಬಟ್ ನಮ್ದು ಸಂಕೇತಿ ಸಮಾಜನ ಟ್ರಸ್ಟ್ ಆಗಿ ಕನ್ವರ್ಟ್ ಮಾಡಿದ್ಮೇಲೆ ಸೆವೆಂತ್ ಉತ್ಸವ್.
ಓಕೆ, ಸೊ ಕೇಳಿದ್ರಲ್ಲ ಈಗ ಮ್ಯಾಮ್, ಎಸ್ಪೆಷಲಿ ನೀವು ಮಹಿಳೆಯರಿಗೆ ಒತ್ತು ಕೊಡ್ತಿದ್ದೀರಾ, ಮತ್ತೆ ತುಂಬಾ ಸ್ಟಾಲ್ಗಳನ್ನ ಹಾಕ್ಸಿದ್ದೀರಾ. ಇದರಿಂದ ಮಹಿಳಾ ಅವ್ರಿಗೆ, ಉದ್ಯಮಿ ಮಹಿಳೆಯರಿಗಂತೂ ತುಂಬಾ ಹೆಲ್ಪ್ ಆಗ್ತಿದೆ. ಅದಲ್ದೇನೆ ಉದ್ಯೋಗದೇನು ಆ, ಮೇಳ ಇದೆ, ಅದನ್ನ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಮತ್ತೆ ಈ ಉತ್ಸವದ ಬಗ್ಗೆ ಒಂದೆರಡು ಮಾತಾಡ್ತೀರಾ ನಮ್ಗೆ ಇನ್ಫಾರ್ಮೇಶನ್ ಆಗಿ?
ನೋಡಿ, ಇದ್ರಲ್ಲಿ ಹೇಗೆ ಅಂದ್ರೆ ನಮ್ಮಲ್ಲಿ ಹೆಂಗಸರ್ಗೆ ಅಂದ ತಕ್ಷಣ ಎಲ್ರು ಅದೇ ಲುಕ್ ಡೌನ್. ಆದ್ರಿಂದ ನಾವ್ ಇವಾಗ ಹೆಂಗಸರ್ಗೆ ಒಂದು ವೇದಿಕೆ ಕೊಡೋಣ, ಅವ್ರಗಳನ್ನ. ಆಮೇಲೆ ಇಲ್ಲಿಗ್ ಬರೋ ಜನರುವೆ ಒಂಚೂರು middle class, upper middle class ಜನ. ಹಾಗಾಗಿ ಅವ್ರಿಗೆ ಮಾರ್ಕೆಟ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಇಂಥ ಜಾಗಕ್ಕೆ ಅವ್ರಿಗೆ ಎಕ್ಸ್ಪೋಜರ್ ಕೊಟ್ರೆ. ಅದು ಒಂದು ಉದ್ದೇಶ. ಜೊತೆಗೆ ಆರ್ಥಿಕವಾಗಿ ಅವ್ರು ಎಲ್ಲದಕ್ಕಿಂತ they develop their own individuality, ಅವ್ರದ್ದು ಒಂದ್ ವ್ಯಕ್ತಿತ್ವ ಡೆವಲಪ್ ಆಗತ್ತೆ. ಈ ಎಲ್ಲಾ ಉದ್ದೇಶನೇ ಇಟ್ಕೊಂಡು ನಾವು ಹೆಂಗಸರಿಗೋಸ್ಕರ ಹೆಂಗಸರಿಂದ ಮಾಡ್ತಾ ಇರೋ ಉತ್ಸವ.
That is fantastic ma'am. Ma'am, ಈ ವರ್ಷ ನಿಮ್ಗೆ ಗೊತ್ತಿರೋ ಹಾಗೆ ಮಹಿಳೆಯರಿಗೋಸ್ಕರ ಸರ್ಕಾರನೂ ಸಹ ತುಂಬಾ ಸಪೋರ್ಟ್ ಮಾಡ್ತಾ ಇದೆ, ಆಂಟ್ರಪ್ರಿನರ್ಶಿಪ್ ನ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ. ಸೊ ನಿಮ್ಮ ಕಡೆಯಿಂದ ಈಗ ಆಲ್ರೆಡಿ ಒಂದಷ್ಟು ಕೊಡುಗೆಗಳನ್ನ ನೀವು ಕೊಡ್ತಿದ್ದೀರಾ, ಅದಕ್ಕೆ ಉತ್ಸವನೇ ಸಾಕ್ಷಿ. ಇದಲ್ಲದೆ ಇನ್ನು ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನಿದೆ ಅಂತ ಹೇಳ್ತೀರಾ?
ನಾವು ಇದೇ ತರ ಈ ಉತ್ಸವ ಆದ್ಮೇಲೆ ವಿ ರೆಕಗ್ನೈಸ್ ಚಿಲ್ಡ್ರನ್, ಅದ್ರಲ್ಲೂ ಹೆಣ್ಮಕ್ಳು ಸ್ಕೂಲ್ ಗೋಯಿಂಗ್, ಯಾರ್ಗೆ ಆರ್ಥಿಕವಾಗಿ ಅವರು ಕಮ್ಮಿ ಇದ್ದಾರೋ ಅವ್ರಿಗೆ ಅವ್ರಗಳಿಗೆ ನಾವೀಗ ಮೇ ಜೂನ್ ಅಲ್ಲಿ ಕಾಲ್ ಫಾರ್ ಅಪ್ಲಿಕೇಶನ್ಸ್. ಆ ಮಕ್ಕಳಿಗೆ ಈ ಉತ್ಸವದಿಂದ ಏನ್ ಫಂಡ್ಸ್ ಬರುತ್ತಲ್ಲ, ಈಗ ಆಗ್ಲೇ ನಮ್ಮಲ್ಲಿ ಎಜುಕೇಶನ್ ಫಂಡ್ ಅಂತ ಇದೆ, ಇದ್ರಲ್ಲಿ ಬರೋ ಒಂದ್ ಸ್ವಲ್ಪ ಪ್ರೊಸೀಡ್ಸ್ ನಾವು ಅದೇ ಫಂಡ್ ಆಡ್ ಮಾಡಿ ಮಕ್ಕಳ ಎಜುಕೇಶನ್ಗೆ we try to help them and ಅದ್ರಲ್ಲೂ ಹೆಣ್ಮಕ್ಳು ಓದೋದಕ್ಕೆ ಸಹಾಯ ಆಗ್ಲಿ ಅನ್ನೋ ಉದ್ದೇಶ.
Thank you so much ma'am. ನಿಮ್ಮ ಉದ್ದೇಶ ತುಂಬಾ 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 ದೊಡ್ಡದಾಗಿದೆ. ಇದಕ್ಕೆ ನಮ್ಮ ಕಡೆಯಿಂದನೂ ವಿಶಸ್ ಇದೆ. ಹಾಗೆ ಸಾರ್ವಜನಿಕರು ನೋಡ್ತಿರೋರು ಸಹ ಖಂಡಿತ ವಿಶ್ ಮಾಡ್ತಾರೆ. ಮ್ಯಾಮ್, ಹೀಗೆ ನಿಮ್ಮ ಉತ್ಸವ ಇನ್ನೂ ವರ್ಷ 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 ಬೆಳೀಲಿ, ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು. ನೋಡಿದ್ರಲ್ಲ ನಮ್ಮ ಟ್ರೆಷರರ್ ಮಾತಾಡಿದ್ದು, ಎಂಥ ಒಳ್ಳೆ ಉದ್ದೇಶ ಇಟ್ಕೊಂಡಿದಾರಲ್ವಾ. ಇಂಥ ಉದ್ದೇಶ ಇಟ್ಕೊಂಡಿರುವಂತಹ ಈ ಒಂದು ಸಂಸ್ಥೆಗೆ ನಮ್ ಎಲ್ರು ಎನ್ಕರೇಜ್ಮೆಂಟ್ ಬೇಕು ಅಂತ ಕೇಳ್ಕೊಂತ ನಾನಿವತ್ತು ಈ ಉತ್ಸವಕ್ಕೆ ಇನ್ನೊಂದಷ್ಟು ಎಂಜಾಯ್ ಮಾಡಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೀನಿ. See you soon. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮೇದಿನಿ ಮ್ಯಾಮ್ ಅವ್ರು ನಮ್ ಜೊತೆ ಇದ್ದಾರೆ. ಅವ್ರನ್ನ ನಾವೀಗ ಮಾತಾಡ್ಸೋಣಂತೆ, ಬನ್ನಿ ಮ್ಯಾಮ್. ಇವತ್ತು ಈ ಸಂಕೇತಿ ಉತ್ಸವಕ್ಕೆ ನೀವು ಬಂದಿದ್ದೀರಾ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ ಹೇಳ್ತೀರಾ, ನಿಮ್ಗೆ ಹೇಗ್ ಅನಿಸ್ತಿದೆ ಅಂತ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸಂಕೇತಿ ಉತ್ಸವ ನಾನು ಇದನ್ನ ಸಾಕಷ್ಟು ಬಾರಿ ಅಟೆಂಡ್ ಮಾಡಿದ್ದೀನಿ. ಯಾಕಂದ್ರೆ ನನ್ನನ್ನ ಪ್ರತಿ ಸರ್ತಿ ಅವರು ಪಾಪ ಬಹಳ ಪ್ರೀತಿಯಿಂದ ಆಹ್ವಾನಿಸ್ತಾರೆ, ಬಹಳ ಒಂದು ಆದರದಿಂದ ನನ್ನನ್ನ welcome ಮಾಡ್ತಾರೆ. ಸೊ ಹಾಗಾಗಿ ನಾನು ನಾನು ಒಂದು ಪಾರ್ಟ್ ಆಫ್ ಈ ಒಂದು ಸಂಕೇತಿ ಟ್ರಸ್ಟ್ ಅಂತಾನೆ ಅನ್ಕೋತೀನಿ. ಸೊ ಅವರ ಒಂದು ಈ ಆಸಕ್ತಿ, ಒಂದು ಉತ್ಸಾಹ ನೋಡಿದ್ರೆ ನಿಜವಾಗ್ಲೂ ನಾವೆಲ್ಲ ಕಲಿಬೇಕು ಅನ್ಸುತ್ತೆ. ಯಾಕಂದ್ರೆ ಒಂದು ಕಡೆ ಇಷ್ಟು ಜನನ ಸೇರಿಸಿ, ಇಷ್ಟೊಂದು ಸ್ಟಾಲ್ಗಳನ್ನ ಅರೇಂಜ್ ಮಾಡಿ, ಇಷ್ಟೊಂದು ಜನರಿಗೆ ಎರಡು ದಿವಸ ಹಿಡಿದಿಟ್ಕೊಳ್ಳೋದಿದೆಯಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ. ಸೊ ಅದನ್ನ ನಿಜವಾಗ್ಲೂ ನಾವೆಲ್ಲ ಮೆಚ್ಚಲೇಬೇಕು ಮತ್ತೆ ಕಲಿಬೇಕು ನಾವೆಲ್ಲ. ಒಂದು ಸಂಘಟನೆ ಮತ್ತೆ ಜನರನ್ನ ಯಾವ ತರ ಸೇರ್ಸ್ಬೇಕು ಅಂತ. ನಮ್ಮ ಅಧ್ಯಕ್ಷರು ಗೀತಾಮಣಿಯವರಂತೂ ಫೋನ್ ಮಾಡಿದಾಗೆಲ್ಲ ಬಿಡೋದೇ ಇಲ್ಲ ಅವರು. ಆಮೇಲೆ ಹಾಗೆ ಬೇರೆ ಎಲ್ಲಾ ಸದಸ್ಯರು ಅಷ್ಟೇ ನಮ್ ಜೊತೆ ಬಹಳ ಆತ್ಮೀಯವಾಗಿದ್ದಾರೆ. ಸೊ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ.
ಮ್ಯಾಮ್, ನೀವು ತುಂಬಾ ಸಾಕಷ್ಟು ಇದುವರೆಗೂ ಎಷ್ಟೊಂದು ಸಮಾಜ ಸೇವೆಗಳು ಮಾಡಿದೀರಾ, ಎಸ್ಪೆಷಲಿ ವಿಮೆನ್ ಗೆ ಸಪೋರ್ಟ್ ಮಾಡಿದೀರಾ. ಇಲ್ಲಿ ಸಹ ವಿಮೆನ್ ಗೆ ಒಂದು ಸಪೋರ್ಟಿವ್ ಆಗಿರುವಂತದ್ದಿದೆ. ನಮ್ಮ ದೇಶದಲ್ಲೂ ಈಗಾಗ್ಲೇ ವಿಮೆನ್ ಆಂಟ್ರಪ್ರನರ್ಶಿಪ್ ಇರ್ಬೋದು ಅಥವಾ ವಿಮೆನ್ ಗೆ ಸಪೋರ್ಟಿವ್ ಆಗಿ ಸಾಕಷ್ಟು ಕಾರ್ಯಕ್ರಮಗಳು ಬರ್ತಿದೆ. ಇನ್ನು ಇದ್ರ ಬಗ್ಗೆ ಏನೇನ್ ಬರ್ಬಹುದು, ಏನ್ ಬಂದ್ರೆ ಚೆನ್ನ ಅಂತ ನಿಮ್ಮ ಅಭಿಪ್ರಾಯ ಮ್ಯಾಮ್?
ಈಗ ಮಹಿಳೆಯರು ಮೊದ್ಲಿನ ಕಾಲದ ತರ ಮಹಿಳೆಯರಲ್ಲ ಇವತ್ತಿನ ಮಹಿಳೆಯರು. ಯಾಕೆಂದ್ರೆ ಮುಂಚೆ ಆದ್ರೆ ಅವ್ರಿಗೆ ಶಿಕ್ಷಣ ಅನ್ನೋದು ಇರ್ತಾ ಇರ್ಲಿಲ್ಲ, ಸಾಕಷ್ಟು ಅವ್ರದೇ ಆದ ಒಂದು ಕಟ್ಟುಪಾಡಿತ್ತು, ಅವರು ಅವರ ಫ್ಯಾಮಿಲಿಗೆ ಮಾತ್ರ ಸೀಮಿತ ಆಗಿದ್ರು. ಆದ್ರೆ ಇವಾಗಿನ ಸಮಾಜದಲ್ಲಿ ಹೇಗೆ ಅಂದ್ರೆ ನಮ್ಮ ಮಹಿಳೆಯರು ಅವರ ಕಾಲ ಮೇಲೆ ಅವರೇ ನಿಲ್ಲುವಂತಹ ಒಂದು ಶಕ್ತಿಯನ್ನ ಅವರ ತಂದೆ ತಾಯಿಯರು ಅವ್ರಿಗೆ ನೀಡ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಾವು ಆ ತಂದೆ ತಾಯಿಯರಿಗೆ ಒಂದು ನಮಸ್ಕಾರ ಮಾಡ್ಬೇಕು. ಯಾಕೆಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಅಂತಲ್ಲ, ಇವಾಗ ಎಲ್ಲಾ ಮಕ್ಕಳು ಒಂದೇ.
ಸೊ ಹಾಗಾಗಿ ಹೆಣ್ಮಕ್ಳು ಇವಾಗ ಓದಲ್ಲೂ ಮುಂದು, ಹಾಗೆ ಯಾವುದೇ ಕೆಲಸ ಕೊಟ್ರೇನೋ ಅದನ್ನ ಇಲ್ಲ ಅಂತ ಯಾವತ್ತೂ ಹೇಳಲ್ಲ. ಎಲ್ಲವನ್ನ ಅಚ್ಚುಕಟ್ಟಾಗಿ ನಿಭಾಯಿಸುವಂತ ಒಂದು ಶಕ್ತಿನ ದೇವರು ಹೆಣ್ಮಕ್ಳಿಗೆ ವಿಶೇಷವಾಗಿ ಕೊಟ್ಟಿದ್ದಾರೆ. ಸೊ ಹಾಗೆ ಇವಾಗ ಸಿಗುವಂತ ಆಪರ್ಚುನಿಟಿಗಳು ಕೂಡ ಹೆಣ್ಮಕ್ಳಿಗೆ ಪೂರಕವಾಗೇ ಇದೆ. ಯಾಕಂದ್ರೆ ಅವರು ಮನೆಯಲ್ಲೇ ಇದ್ಕೊಂಡು ಸಾಕಷ್ಟು ಅವರ ಕೆಲಸಗಳನ್ನ ಮಾಡ್ಕೊಂಡು ಅದರ ಜೊತೆ ಜೊತೆಗೆ ಅವರ ಉದ್ಯೋಗವನ್ನು ಕೂಡ ಕಲ್ಪಿಸ್ಕೋಬಹುದು. ಅಂದ್ರೆ ನಾ ಹೇಳ್ತಿರೋದು, ಒಂದು ಉಪ್ಪಿನಕಾಯಿ ಚಟ್ನಿ ಪುಡಿ ಅಂತ ತಗೊಂಡ್ರೇನು ಅಲ್ಲಿಂದ ಶುರು ಮಾಡಿ ಅವರು ಅದನ್ನೇ ಒಂದು ಉದ್ಯೋಗ ಅಂತಾನು ಅವರು ಅದನ್ನ ಮಾಡ್ಕೊಳ್ಳುವಂತ ಒಂದು ಇವಾಗ ಇವಾಗಿನ ಒಂದು ಪರಿಸ್ಥಿತಿ ಇದೆ. ಸೊ ಹಾಗಾಗಿ ಹೆಣ್ಮಕ್ಳು ಇವಾಗಿನ ಆ ಅವರ ಮೈಂಡ್ ಸೆಟ್ಗೆ ಅವ್ರ ಮನೆಯಲ್ಲೇ ಇದ್ಕೊಂಡು ಮಾಡ್ಬೋದು, ಹೊರಗಡೆ ಬಂದು ಕೆಲಸ ಮಾಡ್ಬೋದು, ಎಲ್ಲಾ ತರದ ಒಂದು ಪೂರಕವಾದ ಒಂದು ವಾತಾವರಣ ಇದೆ.
Thank you so much ma'am. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನುವಂತಹ ಉದಾಹರಣೆಯನ್ನ ನೀವು ಸಂಕ್ಷಿಪ್ತವಾಗಿ ಎಕ್ಸಾಂಪಲ್ ಆಗಿ ಹೇಳಿದಿರಾ. ಹಾಗೆ ನೀವು ಸಹ ಅದನ್ನ ಸೆಟ್ ಮಾಡಿರುವಂತ ವ್ಯಕ್ತಿ. ಇವತ್ತಿನ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ. ನಮ್ಮ ಇನ್ಫೋನೆಟ್ ನ್ಯೂಸ್ ಕಡೆಯಿಂದ ಮತ್ತು ಈ ಒಂದು ಉತ್ಸವದ ಕಡೆಯಿಂದ ನಾನು ಧನ್ಯವಾದನ ಹೇಳ್ತೀನಿ. Thank you so much ma'am.
ಧನ್ಯವಾದ. Thank you.